ಸಮರ್ಜಿತ್ ಅವರು ಮಾತಾಡ್ಬೇಕಾರೆ ಒಂದು ಲೈನ್ ಹೇಳ್ತಾರೆ ಅವ್ರ ಬಗ್ಗೆ ಇನ್ ಇನ್ನೊಂದು ಕಪಲ್ ಆಫ್ ಥಿಯರ್ಸ್ ವಾಂಟ್ ಬಿ ಸೇಯಿಂಗ್ ಇಟ್ ಬಿಕಾಸ್ ಆ ಇನ್ನೋಸನ್ಸ್ ಕಳೆದಾಗಿರುತ್ತೆ ಮಾಧ್ಯಮದ ಮುಂದೆ ಹೆಂಗ್ ಮಾತಾಡಬೇಕು ಜನಗಳ ಮುಂದೆ ಹೆಂಗ್ ಮಾತಾಡಬೇಕು There's an innocence that's lost. But I really am happy you said it today because you never get to say it again. <laughs> <coughs> Did you see your father never says that? Uh first of all uh, coming back to this theatre, it's always a memory I can the theater inaugurate Badithanawala, Tungba Hindi. ಸ್ವಲ್ಪ ಸ್ನೈಸ್ಲಿ ಕಂಪ್ಲೆ ಆ್ಯಂಡ್ ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದರ್ಜಿತ್ ಆ್ಯಂಡ್ ಮೀ ನಾನು ತುಂಬ ದಿಗೋ ಲಾಂಗ್ ವೇ ಎಸ್ಟ್ ಫ್ರೆಂಡ್ಸ್ ಆ್ಯಂಡ್ ಶಟ್ಲ್ ಆಡ್ತಾ ಇದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಅವ್ರಿಗೆ ಅವ್ರ ಒಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟ್ಗೆ ಆಮೇಲೆ ಈ ಸಂಬಳಿ ಯಾವಾಗಿಂದೇ ನಾನು ನೋಟಿಸ್ ಮಾಡಿರೋದು ದಟ್ ಹಿ ಜಸ್ಟ್ ಹೆಸಿಟೇಟ್ಸ್ ಅಂಡ್ ಹೇಟ್ಸ್ ಟು ಲೂಸ್ ಅದೊಂದು ಅವರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಕೊಳ್ಳೋದು ಕಲ್ತಿದ್ದಾರೆ ತಲೆ ಬಾಲ್ಯದಿಂದ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ ಅದು ನನಗೆ ಕಾಣಿಸ್ತಾ ಇದೆ Now we, but, can, now we can play. <laughs> <laughs> what? <laughs> uh, Inder, uh, you have been a special friend. Uh Buddha Roller Coaster, but I'm very happy that you're my friend. I'm very happy you're in my life as a friend. And uh, ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದೀರಿ ದಿಸ್ ಇಸ್ ನಾಟ್ ಇವನ್ ನನಗೆ ಒಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರಗಳು ಎಲ್ಲರೂ ಸ್ಪೀಚ್ ಮಾಡಬೇಕಾದ್ರೆ ನಮ್ಮ ಇಂದ ಸ್ಟಾರ್ಟ್ ಮಾಡ್ತೀನಿ ಅವರು ಏನ್ ಸರ್ ಯೂಸ್ ಮಾಡೋದ್ರಲ್ಲಿ ಎಂತ ಹೋದ ಹಾ ನಾನು ಇಲ್ಲ ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮೇಸ್ ಅಂತ ಹೇಗೆ ಹೇಳೋದು ಗೊತ್ತಾಗದ ನನ್ನನ್ನು ಫಸ್ಟ್ ಫೈಮ್ ಮಾಡಿ ಆಮೇಲೆ ಅಲ್ಲಿಗೆ ಹೋದ್ರು ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ನೆಕ್ಸ್ಟ್ ಟೈಮ್ ಇನ್ನೊಬ್ರು ಇವ್ರನ್ನ ರಿತಿಕ ವಶ್ ಬಂದರು ದಟ್ ಮೇಕ್ಸ್ ಅವರ್ ಅವರ್ಜಿತ್ ವಂಕೇಶ್ ರಾಕೇಶ್ ವಶ ಸೊ ನನಗೆ ಇವರು ರಿತಿಕ್ ಆಗೋದ್ರಲ್ಲಿ ಡೌಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಅವರು ಕೊಹ್ಲಿ ಮಿಲ್ಗ ಯಾವಾಗ ಮಾಡ್ತಾರೆ ನಾನು ನೋಡ್ಬೇಕು ಆನ್ ಸೈಡ್ ಅಂಡ್ ಆನ್ ಶಿವಮ್ ಸಾನ್ಯಾ ಅಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಮಾತುಕಿನ್ನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನು ತಾವು ಈಡೇರಿಸಿದ್ರಿ ಇಂದರ್ಜಿತ್ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಿ ಎಲ್ಲರೂ ಒಂದು ಕುಟುಂಬ ಅಂತ ಅನ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಸದಾ ಆ್ಯಂಡ್ ಸಮರ್ಜಿತ್ ಇವತ್ತಿಗೂ ಇಲ್ಲಿ ನಾನು ಇಟ್ಸ್ ಅ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದ್ರು ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದಟ್ ಒನ್ ಇಮೋಷನ್ಸ್ ಆಫ್ ಅನ್ ನ್ಯೂ ಕಮರ್ ನಮ್ಮೆಲ್ಲ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ ಏನ್ ಬಟ್ಟೆ ಹಾಕಿದ್ರು ಸಾಲಲ್ಲ ಅನ್ಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೋಸ್ ಆರ್ ದೀಸ್ ಮೂಮೆಂಟ್ಸ್ ಫಾರ್ ಯು ಬೋತ್ ಆಫ್ ಯು ರಿಲೀಸ್ ಕಿಂತ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆರ್ ದಿಸ್ ಪ್ರೆಸ್ ಸಿ ದೀಸ್ ಆರ್ ಆಲ್ ಮೀಡಿಯಾ ಪೀಪಲ್ ಸಿಟಿಂಗ್ ಹೇರ್ ನನಗೆ ಅಲ್ಲಿ ಕೂತಿರೋ ನಮ್ಮ ಸ್ವಲ್ಪ ಸೀನಿಯರ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ ಸೊ ಆಲ್ ದ ಈವ್ನಿಂಗ್ಸ್ ದಟ್ ಬಿಲಾಂಗ್ಸ್ ಟು ಯು ಬಿಫೋರ್ ದ ರಿಲೀಸ್ ಎಂಜಾಯ್ ಇಟ್ ಓಕೆ ಬಿಕಾಸ್ ಒನ್ಸ್ ರಿಲೀಸ್ ಆದ್ಮೇಲೆ ಲೈಫ್ ವಿಲ್ ನವ್ ಬಿ ದ ಸೇಮ್ ಸೊ ಐ ಟ್ ನೋ ವೇರ್ ಇಟ್ ವಿಲ್ ಹೆಟ್ ಬಿ ರೆಡಿ ಫಾರ್ ಇಟ್ ಬಿ ಪ್ರಿಪೇರ್ ಫಾರ್ ಇಟ್ ಬಟ್ ಎಕ್ಸೆಪ್ಟ್ ಅಂಡ್ ಅಫ್ಕೋರ್ಸ್ ಇಂದರ್ಜಿತ್ ಬಗ್ಗೆ ನಾನು ಪದೇ ಪದೇ ಮಾತಾಡೋದೇನೇಕಂದ್ರೆ ಐ ಹ್ಯಾವ್ ಸೀನ್ ಹಿಮಸ್ ಅವ್ರದ್ದು ಇಂದರ್ಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ ಅದವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರ ನಿಂತಲ್ವಾರಿಗೆ ಹೆದರ್ತಿನ ಎಲ್ಲೋ ಅವರು ಸ್ವಂತದ ಒಂದು ಲೈನ್ ಅನ್ ಅಂತ ಆಸೆ ಸೊ ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವ್ರಲ್ಲಿ ಹೇಳ್ಬಿಟ್ರು ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಸಮಾಜ ಡೈಲಾಗ್ ಅಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳ್ಬೇಕಿತ್ತು ಇನ್ ಡೈರೆಕ್ಟ್ ಆಗಿ ತಲ್ಸಿದಾರೆ ನಮ್ಗೆ ತಲುಪಾರ್ ಬಟ್ ಒಬ್ಬ ಆ ಇಂದ ನೋಡ್ಕೊಂಡ್ಬೋದು ಇರೋದು ಇಂದರ್ಜಿತ್ ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್ ಐ ಆಮ್ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಯಾವತ್ತಿಂತ ಹೇಳ್ತಾಯಿಲ್ಲ ಸುಮಾರು ವರ್ಷಗಳಿಂದ ದ ವೇ ಈಸ್ ಬಿನ್ ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರ್ಸೋದು ಅವ್ರದ್ದು ಯಾವುದೋ ವಿಡಿಯೋ ತೋರಿಸೋದು ಸಿ ಬಿಕಾಸ್ ಐಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮೆಲ್ಲರ್ಗಿಂತ ಇವತ್ತು ಆ ಟ್ರೇಲರ್ ನೋಡಿದಾಗ ನಮ್ಮ ರೆವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊ ವಿಶ್ ಯು ಆಲ್ ದಿ ವೆರಿ ಬೆಸ್ಟ್ ಟು ಯು ಸ್ಪೆಷಲಿ ಆ್ಯಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ನಾಟ್ ಇಸ್ ಸಕ್ಸಸ್ ಇಟ್ ಇಸ್ ಯೋರ್ ಸಕ್ಸಸ್ ಆ್ಯಂಡ್ ಯೋರ್ ಸಕ್ಸಸ್ ಮ್ಯಾನ್ ಜಸ್ಟ್ ವಿಶ್ ನಥಿಂಗ್ ಬತ್ ಲೆಸ್ ಆ್ಯಂಡ್ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಒಂದು ನಮಸ್ತೆಯನ್ನು ಹೇಳ್ತಾ ಸಾನ್ಯಾ ಆಲ್ ದ ಬೆಸ್ಟ್ ಯು ಥ್ಯಾಂಕ್ ಆಲ್ ದಿ ಬೆಸ್ಟ್ ಯು ಮ್ಯಾನ್ ಆ್ಯಂಡ್ ಪ್ರಿಯಾಂಕ ಅವರೇ ನಿಮ್ಮ ಕನ್ನಡ ಇವತ್ತು ಬದ್ಭುತ ರೀ ಥ್ಯಾಂಕ್ ಯು ಆಲ್ ಆ್ಯಂಡ್ ಅಫ್ಕೋರ್ಸ್ ದ್ಯಾಟ್ ಈಸ್ ಲವ್ಲಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಜಸ್ಟ್ ಆ್ಯಂಡ್ ಆಗಸ್ಟ್ ಫಿಫ್ಟೀನ್ತ್ರೆ ಐ ವಿಶ್ಯೂ ಆಲ್ ದ ಬೆಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಸಿನಿಮಾ ಏನು ರಿಲೀಸ್ ಆಗ್ತದೆ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ ಸಹಕಾರ ಇರಲಿ ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿತ್ಕೊಳ್ಳಿ ಅಂತ ಹೇಳ್ತದೆ ಥ್ಯಾಂಕ್ ಯು ಇಂದರ್ ಫಾರ್ ಗೀವಿಂಗ್ ಏರ್ ದ ಸೋ ಮಚ್ ಥ್ಯಾಂಕ್ ಯು